Koo Koo TV.
ಬೆಳಗ್ಗಿನ ಜಾವದಲ್ಲಿ ಆ ಊರಿನ ವಾತಾವರಣ ತುಂಬಾನೇ ಗಂಭೀರವಾಗಿತ್ತು. ಆ ಊರಿನ ಮುಖ್ಯಸ್ಥ ಒಂದ್ ಮರದ ಕೆಳಗಡೆ ನಿಂತ್ಕೊಂಡಿದ್ದ. ಆಗ ಅಲ್ಲಿ ರಾಜೇಶ್ ಬರ್ತಾನೆ ಮತ್ತೆ ಮುಖ್ಯಸ್ಥನ್ಗೆ ಹೇಳ್ತಾನೆ,
ಅರೆ ಮುಖ್ಯಸ್ಥರೇ, ನೀವೇನ್ ಇಲ್ಲಿ ಯೋಚನೆ ಮಾಡ್ಕೊಂಡು ನಿಂತ್ಕೊಂಡಿದ್ದೀರಾ? ಏನಾಯ್ತು? ರಾಜೇಶ್, ನಿನ್ಗಂತೂ ಗೊತ್ತೇ ಇದೆ, ಹಿಮ್ಮತ್ಪುರ ಊರಿಗೆ ಮಳೆ ಬಂದು 5 ವರ್ಷ ಆಗಿದೆ. ಎಲ್ಲ ಒದ್ದಾಡ್ತಾ ಇದಾರೆ, ಹೊಲಗಳೆಲ್ಲ ಒಣಗೋಗ್ತಾ ಇದೆ, ಮತ್ತೆ ನಮ್ಮ ಜಮೀನೆಲ್ಲ ಬರ್ಡಾಗ್ ಹೋಗ್ತಾ ಇದೆ. ಹಾ, ಇದನ್ನ ನಾನು ಕೂಡ ನೋಡಿದ್ದೀನಿ. ಆದ್ರೆ ಅದಕ್ಕೆ ಯಾಕೆ ಅಷ್ಟೊಂದು ಯೋಚನೆ ಮಾಡ್ತಾ ಇದ್ದೀರಾ? ಜಮೀನ್ದಾರ ಈ ಸಮಸ್ಯೆನ ಉಪಯೋಗ ಮಾಡ್ಕೋತಾ ಇದ್ದಾನೆ. ಅವನು ಊರಿನ ಜನರಿಗೆಲ್ಲ ಸಾಲ ಕೊಟ್ಟು ದೊಡ್ಡ ಮನುಷ್ಯನ್ ತರ ತೋರಿಸ್ಕೋತಾ ಇದ್ದಾನೆ. ಆದ್ರೆ ಅದಾದ್ಮೇಲೆ ಭಾರಿ ಬಡ್ಡಿ ಹಾಕ್ಬಿಟ್ಟು ಅವ್ರ ಜಮೀನ್ಗಳನ್ನ ಕಿತ್ಕೋತಾ ಇದ್ದಾನೆ. ಈಗ ಎಷ್ಟೊಂದು ಬಡ ರೈತರ ಜಮೀನು ಅವನ್ ಪಾಲಾಗಿದೆ. ಇದಂತೂ ತುಂಬಾನೇ ಅನ್ಯಾಯ ಆಗ್ತಾ ಇದೆ, ತುಂಬಾ ದೊಡ್ಡ ಅನ್ಯಾಯ. ಇದಕ್ಕೇನಾದ್ರೂ ಮಾಡ್ಲೇಬೇಕು. ಆದ್ರೆ ಏನ್ ಮಾಡೋದು, ಊರಿನ ಜನ ಹೆದರ್ಕೋತಾರೆ. ಜಮೀನ್ದಾರ ತುಂಬಾನೇ ಶಕ್ತಿಶಾಲಿ. ಮುಖ್ಯಸ್ಥರೇ, ನಾಳೆ ನೀವು ಊರಿನ ಎಲ್ಲಾ ಜನರನ್ನ ಒಟ್ಟು ಮಾಡಿ, ನಾನು ಅವ್ರ ಹತ್ರ ಮಾತಾಡ್ತೀನಿ. ನಾವೆಲ್ಲ ಸೇರ್ಕೊಂಡು ಇದಕ್ಕೆ ಪರಿಹಾರ ಹುಡುಕ್ಬೇಕು. ಹಾಗೆ ಜಮೀನ್ದಾರ್ ಜೊತೆನೂ ಮಾತಾಡ್ಬೇಕು. ಆದ್ರೆ ರಾಜೇಶ್, ಅದು ಅಷ್ಟು ಸುಲಭದ ಕೆಲ್ಸ ಅಲ್ಲ. ಸುಲಭ ಯಾವ್ದು ಇರೋದಿಲ್ಲ ಮುಖ್ಯಸ್ಥರೇ, ಆದ್ರೆ ಪ್ರಯತ್ನ ಪಡೋದು ನಮ್ಮ ಕರ್ತವ್ಯ. ನಾಳೆ ಬೆಳಗ್ಗೆ ಸಿಗೋಣ.
ರಾಜೇಶ್ ತನ್ ಮನೆಗೆ ಹೋಗ್ತಾನೆ. ಮನೆಗೆ ಬಂದು ತಲುಪ್ತಾನೆ.
ಬಿಂದ್ಯಾ, ನಾನ್ ನಿನಗೆ ಮತ್ತೆ ನಿನ್ನ ಮಕ್ಕಳಿಗೆ ಮುಖ್ಯವಾದ ವಿಷಯ ಹೇಳಬೇಕಾಗಿತ್ತು.
ಏನಾಯ್ತು ರಾಜೇಶ್? ಕಮಲ್ ಮತ್ತೆ ಸುಲೇಖಾ ಅಲ್ಲಿಗೆ ಬರ್ತಾರೆ.
ಇವತ್ತು ಮುಖ್ಯಸ್ಥರನ್ನ ಭೇಟಿಯಾಗಿದೆ. ಊರಿನ ಪರಿಸ್ಥಿತಿ ತುಂಬಾನೇ ಕೆಟ್ಟದಾಗಿದೆ. 5 ವರ್ಷದಿಂದ ಮಳೆ ಕೂಡ ಆಗಿಲ್ಲ. ಮತ್ತೆ ಜಮೀನ್ದಾರು ಊರಿನವರ ಬದುಕನ್ನ ಹಾಳು ಮಾಡ್ತಾ ಇದಾರೆ. ಅವರು ಸಾಲ ಕೊಟ್ಟು ರೈತರ ಜಮೀನ ಕಿತ್ಕೊಳ್ತಾ ಇದಾರೆ.
ಮತ್ತೆ ನೀನ್ ಏನ್ ಮಾಡ್ಬೇಕು ಅನ್ಕೊಂಡಿದೀಯಾ?
ನಾನು ಊರಿನವ್ರನ್ನೆಲ್ಲ ಒಟ್ಟಿಗೆ ಸೇರಿಸ್ತೀನಿ, ಜಮೀನ್ದಾರ್ ಹತ್ರ ಮಾತಾಡ್ತೀನಿ. ಮತ್ತೆ ಅವರು ಈ ತರ ಅನ್ಯಾಯ ಯಾವತ್ತೂ ಮಾಡಬಾರ್ದು.
ನಿನಗ್ ಗೊತ್ತಲ್ವಾ ಜಮೀನ್ದಾರ್ ಎಷ್ಟೊಂದು ಡೇಂಜರ್ ಅಂತ? ಅವರನ್ನ ಎದುರು ಹಾಕೊಳ್ಳೋದು ಒಳ್ಳೇದಲ್ಲ.
ಅಪ್ಪಾಜಿ, ಅಮ್ಮ ಸರಿಯಾಗಿ ಹೇಳ್ತಾ ಇದಾರೆ. ಜಮೀನ್ದಾರ್ ಅವ್ರ ಕಡೆಯವರು ತುಂಬಾ ಶಕ್ತಿಶಾಲಿಗಳು, ಅವ್ರು ಏನ್ ಬೇಕಾದ್ರೂ ಮಾಡ್ಬೋದು. ಕಮಲ್, ಹೆದರ್ಕೊಂಡ್ರೆ ಏನು ಪ್ರಯೋಜನ ಇಲ್ಲ. ನಾವು ಸರಿಯಾದ ದಾರಿಲಿ ಹೋಗ್ತಾ ಇದೀವಿ ಅನ್ಸಿದ್ರೆ ಸಾಕು. ನಾವು ನಮ್ ಕರ್ತವ್ಯನ ನಿಭಾಯಿಸ್ಬೇಕು. ಕಣ್ಮುಂದೆ ಅನ್ಯಾಯ ನಡೆಯುವಾಗ ಸುಮ್ಮನೆ ಇದ್ರೆ ತುಂಬಾ ದೊಡ್ಡ ಅಪರಾಧ ಆಗುತ್ತೆ. ನಾವು ಧೈರ್ಯ ತೋರಿಸ್ಲೇಬೇಕು. ಅವನು ಜಮೀನ್ದಾರನ್ ತರ ಕೆಟ್ಟ ವ್ಯಕ್ತಿ ಆದ್ರೆ ಏನಾಯ್ತು?
ಅಪ್ಪ, ಅವರೆಲ್ಲ ಹೆದರ್ಕೊಂಡು ನಿಮ್ ಜೊತೆ ಕೊಡ್ಲಿಲ್ಲ ಅಂದ್ರೆ ಆಗ ಏನ್ ಮಾಡೋದು?
ಆಗ್ಲೂ ಕೂಡ ನಾನು ಹೋರಾಡ್ತೀನಿ, ನೆನ್ಪಲ್ಲಿರ್ಲಿ. ನಮ್ಮ ಉದ್ದೇಶ ಯಾವತ್ತೂ ಸರಿ ಇದ್ರೆ ಸಾಕು, ಯಾವುದೇ ಶಕ್ತಿ ಕೂಡ ನಮ್ಮನ್ನ ತಡೆಯೋದಕ್ಕೆ ಸಾಧ್ಯ ಇಲ್ಲ.
ಬಿಂದಿಯಾ ಸುಮ್ನೆ ಆಗ್ತಾಳೆ. ಆದ್ರೆ ಅವಳ ಮುಖದಲ್ಲಿ ಹೆದರಿಕೆ ಕಾಣಿಸ್ಕೊತಾ ಇರುತ್ತೆ. ಕಮಲ್ ಮತ್ತೆ ಸುಲೇಖಾ ತನ್ನ ತಂದೆಯ ದೃಢ ವಿಶ್ವಾಸವನ್ನ ನೋಡಿ ವಿಚಾರ ಮಾಡ್ತಾ ನಿಲ್ತಾರೆ.
ನಾಳೆಯಿಂದ ಊರು ಬದಲಾಗುತ್ತೆ. ಇನ್ನೂ ಕೂಡ ಅನ್ಯಾಯ ತಡ್ಕೊಂಡ್ರೆ ತಪ್ಪಾಗುತ್ತೆ.
ರಾಜೇಶ್ ಗಂಭೀರವಾಗಿ ತನ್ನ ಕೋಣೆಗೆ ಹೋಗ್ತಾನೆ. ಊರಿನ ಜನರೆಲ್ಲ ಒಂದ್ ಮರದ ಕೆಳಗಡೆ ಸೇರ್ತಾರೆ. ರಾಜೇಶ್ ಮಧ್ಯದಲ್ಲಿ ನಿಂತಿದ್ದ. ಪಕ್ಕದಲ್ಲಿ ಮುಖ್ಯಸ್ಥರು ನಿಂತಿದ್ರು.
ಅಣ್ಣಂದಿರೆ, ಅಕ್ಕಂದಿರೆ, ನನಗೆ ಗೊತ್ತಿದೆ ನೀವೆಲ್ಲ ತುಂಬಾ ಕಷ್ಟದಿಂದ ಜೀವನ ಸಾಗಿಸ್ತಿದ್ದೀರಾ ಅಂತ. ಮಳೆ ಆಗ್ತಾ ಇಲ್ಲ, ಭೂಮಿ ಎಲ್ಲ ಬಂಜರಾಗ್ತಾ ಇದೆ. ಆದ್ರೆ ಇದರ ಅರ್ಥ ಇದಲ್ಲ, ನಾವು ನಮ್ಮ ಜಮೀನ ಜಮೀನ್ದಾರ ಕೊಡಬಾರ್ದು. ಜಮೀನು ನಮ್ಮ ಆತ್ಮ.
ನಮ್ಮ ಪೂರ್ವಜರ ಸ್ವತ್ತು. ಇದನ್ನ ಉಳಿಸ್ಕೊಳ್ಳೋದು ನಮ್ಮ ಜವಾಬ್ದಾರಿ ಆಗಿದೆ. ರಾಜೇಶ್, ಜಮೀನ್ದಾರ ಜೊತೆ ಹೋರಾಡೋದು ಅಷ್ಟೊಂದು ಸುಲಭ ಅಲ್ಲ. ಅವರು ತುಂಬಾನೇ ಶಕ್ತಿಶಾಲಿ. ಶಕ್ತಿ ಕೇವಲ ದೇಹದಲ್ಲಿ ಇರಲ್ಲ ಗೆಳೆಯರೇ. ನಿಜವಾದ ಶಕ್ತಿ ನಮ್ಮ ಉದ್ದೇಶ ಮತ್ತೆ ನಮ್ಮ ವಿಶ್ವಾಸ ಆಗಿರುತ್ತೆ. ನಾವೆಲ್ಲ ಒಂದಾದ್ರೆ ಯಾರು ಕೂಡ ನಮ್ಮನ್ನ ಸೋಲ್ಸೋದಕ್ಕೆ ಸಾಧ್ಯ ಇಲ್ಲ. ರಾಜೇಶ್ ಸರಿಯಾಗಿ ಹೇಳ್ತಾ ಇದ್ದಾನೆ. ನಾವು ನಮ್ಮ ಜಮೀನು ಮತ್ತೆ ನಮ್ಮ ಅಧಿಕಾರನ ಕಳ್ಕೊಳ್ಳೋದಕ್ಕೆ ಯಾವತ್ತೂ ಹೋಗ್ಬಾರ್ದು. ಒಂದ್ ವೇಳೆ ಅವ್ನು ನಮ್ಮ ಮೇಲೆ ದಾಳಿ ಮಾಡ್ಬಿಟ್ರೆ ನಾವು ಕೂಡ ಎದೆ ಕೊಟ್ಟು ಹೋರಾಡೋಣ. ಹೆದರ್ಕೊಂಡು ಸಾಯೋ ಬದಲು ಧೈರ್ಯದಿಂದ ಸಾಯೋದು ಒಳ್ಳೇದು. ಆದ್ರೆ ವಿಶ್ವಾಸ ಇರ್ಲಿ, ನಾವೆಲ್ಲ ಒಂದಾದ್ರೆ ಗೆಲುವು ನಮ್ದೇ.
ಊರಿನ ಜನರೆಲ್ಲ ನಿಧಾನವಾಗಿ ಒಪ್ಕೋತಾರೆ. ಸ್ವಲ್ಪ ಜನ ರಾಜೇಶ್ ಸಾಹಸವನ್ನ ನೋಡಿ ಅವನ್ ಜೊತೆ ನಿಲ್ಲಕ್ಕೆ ಒಪ್ಕೋತಾರೆ. ಜಮೀನ್ದಾರ್ ಕೆಲಸಗಾರನಾದ ಅನುಜ್ ಜೋರಾಗಿ ಓಡ್ಕೊಂಡು ಜಮೀನ್ದಾರ್ ಹತ್ರ ಬರ್ತಾನೆ.
ಊರಲ್ಲಿ ರಾಜೇಶು ನಿಮ್ಮ ವಿರುದ್ಧವಾಗಿ ಜನರನ್ನೆಲ್ಲ ಒಟ್ಟು ಮಾಡ್ತಾ ಇದ್ದಾನೆ ಜಮೀನ್ದಾರ್ರೆ. ಏನಂದೆ? ಆ ಮಾಮೂಲಿ ಟೀಚರ ಅವ್ನು ನನಗೇನ್ ಮಾಡ್ತಾನೆ? ನೀವು ಅವನ್ನ ಸಾಮಾನ್ಯ ಅನ್ಕೊಂಬಿಡಿ. ಊರಲ್ಲಿ ರಾಜೇಶ್ ಮತ್ತೆ ಅವ್ರ ಪರಿವಾರದವರು ತುಂಬಾ ಓದ್ಕೊಂಡಿರೋರು, ಗೊತ್ತಿಲ್ವಾ ನಿಮ್ಗೆ? ಅವನು ರೈತ ಅಷ್ಟೇ ಅಲ್ಲ, ಜೊತೆಗೆ ಅವನು ಸರ್ಕಾರಿ ಶಾಲೆಯ ಶಿಕ್ಷಕ ಕೂಡ. <laughs> ಸರ್ಕಾರಿ ಶಾಲೆನಾ? ಅಲ್ಲಿಗೆ ಕಷ್ಟಪಟ್ಟು 3-4 ಜನ ಹೋಗ್ಬೋದು ಅಷ್ಟೇ. ರಾಜೇಶ್ ಊರಿನ ಜನನೆಲ್ಲ ಒಟ್ಟು ಸೇರಿಸ್ತಾ ಇದ್ದಾನೆ. ಒಂದ್ ವೇಳೆ ಹೀಗೆ ಆದ್ರೆ ನಿಮ್ಗೆ ತೊಂದರೆ ಆಗತ್ತೆ. ಜಮೀನ್ದಾರ್ರೆ, ಸುಲಭ ಅನ್ಕೋಬಿಡಿ ಅವನ್ನ.
ಜಮೀನ್ದಾರ್ ಯೋಚನೆ ಮಾಡೋಕೆ ಶುರು ಮಾಡ್ತಾನೆ.
ನಿನಗ್ ನೆನಪಿದ್ಯಾ ಅನೋಜ್, ಎಷ್ಟೋ ವರ್ಷಗಳ ಹಿಂದೆ ರಾಜೇಶ್ ಅವರಪ್ಪ ನನ್ನ ಹತ್ರ ಸಾಲ ತಗೊಂಡಿದ್ದ. ನಾನೊಂದು ಖಾಲಿ ಪೇಪರ್ ಮೇಲೆ ಅವನ ಹತ್ರ ಹೆಬ್ಬೆಟ್ಟು ಹಾಕಿಸ್ಕೊಂಡಿದ್ದೆ. ಹಾ ಯಜಮಾನ್ರೆ, ಆದ್ರೆ ರಾಜೇಶ್ ಸಾಲ ಎಲ್ಲ ತೀರಿಸಿದ್ನಲ್ಲ. ಹೌದು, ಆದ್ರೆ ಅವನಿಗೆ ಗೊತ್ತಿಲ್ಲ ಆ ಖಾಲಿ ಪೇಪರು ಇನ್ನು ನನ್ನ ಹತ್ರನೇ ಇದೆ ಅಂತ. ಆ ಖಾಲಿ ಪೇಪರಿಂದ ಅವನ್ ಜಮೀನು ಮತ್ತೆ ಮನೆ ನಾನೇ ಕಿತ್ಕೊಂಡ್ಬಿಡ್ತೀನಿ.
ಬೆಳಿಗ್ಗೆ ಹೊತ್ತಲ್ಲಿ ಜಮೀನ್ದಾರ್ ಮತ್ತೆ ಅವನ ವ್ಯಕ್ತಿಗಳು ಸೇರಿ ಅಲ್ಲಿಗೆ ಬರ್ತಾರೆ.
ರಾಜೇಶ್, ಆಚೆ ಬಾ, ಇವತ್ತು ನಿನ್ನ ಭವಿಷ್ಯನ ನಾನ್ ನಿರ್ಧಾರ ಮಾಡ್ತೀನಿ.
ರಾಜೇಶ್ ಹೊರಗ್ ಬರ್ತಾನೆ. ಬಿಂದಿಯಾ ಮತ್ತೆ ಮಕ್ಕಳು ಹೆದ್ರುಕೊಂಡು ಆಚೆ ಬರ್ತಾರೆ.
ಇದೇನ್ ತಮಾಷೆನಾ? ನೀವ್ಯಾಕೆ ಇಲ್ಲಿ ಬಂದಿರೋದು? ಎಲ್ ನೋಡು ರಾಜೇಶ್, ನಿಮ್ಮ ತಂದೆಯವರು ಈ ಕಾಗದದ ಮೇಲೆ ಹೆಬ್ಬೆಟ್ ಹಾಕಿದ್ರು. ಈ ಕಾಗದದ ಪ್ರಕಾರ ನಿನ್ನ ಮನೆ ಮತ್ತೆ ಹೊಲ ನನಗ್ ಸೇರಿರೋದು. ಈ ಸುಳ್ಳು, ನಾನ್ ನಮ್ ತಂದೆ ಮಾಡಿರೋಂಥ ಸಾಲನೆಲ್ಲ ತೀರಿಸಿದ್ದೀನಿ. <laughs> ಆಗಿರ್ಬೋದು, ಆದ್ರೆ ನಿಮ್ ತಂದೆಯವರು ಈ ಖಾಲಿ ಪೇಪರ್ ನನ್ನ ಹತ್ರನೇ ಬಿಟ್ಟು ಹೋಗಿದಾರಲ್ಲ, ಹಾಗಾಗಿ ಈ ಕಾಗದ ಇರೋದ್ರಿಂದ ಕಾನೂನ್ ಪ್ರಕಾರ ನನ್ಗೆ ಗೆಲುವಾಗುತ್ತೆ.
ನೀವು ಮಾಡ್ತಿರೋದು ಅನ್ಯಾಯ, ನೀವು ಈ ತರ ಮಾಡ್ಬಾರ್ದು.
ಅನ್ಯಾಯನ?
ಕಾನೂನು ನನ್ನ ಕೈಯಲ್ಲಿರೋದು. ನೀವೆಲ್ಲ ಈ ಊರಿಂದ ಹೋಗ್ತಾ ಇರಿ, ಇಲ್ಲ ಅಂದ್ರೆ ಇದ್ರ ಪರಿಣಾಮ ನೆಟ್ಟಿಗಿರಲ್ಲ.
ಜಮೀನ್ದಾರ್ ಮತ್ತೆ ಅವನ್ ಜೊತೆ ಬಂದ ವ್ಯಕ್ತಿಗಳು ರಾಜೇಶ್ ಮತ್ತೆ ಬಿಂದಿಯಾನ ಮನೆಯಿಂದ ಆಚೆ ಹಾಕ್ತಾರೆ. ಸುಲೇಖಾ ಮತ್ತೆ ಕಮಲ್ ಇದನ್ನೆಲ್ಲ ನೋಡಿ ಅಳೋಕೆ ಶುರು ಮಾಡ್ತಾರೆ.
ಇವತ್ತು ನಮ್ಮ ಮನೆ ನಮ್ಮ ಕೈಯಿಂದ ತಪ್ಪೋಗಿದೆ, ಆದ್ರೆ ನಮ್ಮ ಧೈರ್ಯ ಮತ್ತೆ ಉದ್ದೇಶ ಯಾವತ್ತೂ ಮರಿಬಾರ್ದು. ನಾನು ಈ ಅನ್ಯಾಯಕ್ಕೆ ಸೇಡನ್ನ ತೀರ್ಸ್ಕೊಂಡೆ ತೀರ್ಸ್ಕೋತೀನಿ, ಖಂಡಿತವಾಗ್ಲು.
ರಾಜೇಶ್, ಬಿಂದಿಯಾ, ಕಮಲ್, ಸುಲೇಖಾ ಕಾಡಿನ ದಾರಿಯಲ್ಲಿ ಸಿಟಿಗೆ ಹೋಗ್ತಾ ಇದ್ರು. ಬಿಂದಿಯಾ ಅಚಾನಕ್ಕಾಗಿ ಮೂರ್ಛೆ ಹೋಗಿ ಬಿದ್ದ್ಬಿಡ್ತಾಳೆ. ಅಮ್ಮ, ಏನಾಯ್ತು ನಿಮ್ಗೆ?
ಬಿಂದ್ಯಾ, ಕಣ್ತೆಗಿ ಬಿಂದ್ಯಾ, ಬಿಂದ್ಯಾ.
ಆದ್ರೆ ಬಿಂದಿಯಾ ಯಾವುದೇ ಉತ್ತರ ಕೊಡಲ್ಲ. ರಾಜೇಶ್ಗೆ ಅರ್ಥ ಆಗಿರುತ್ತೆ ಬಿಂದಿಯಾ ಸತ್ತು ಹೋಗಿದ್ದಾಳೆ ಅಂತ. ಆಗ ಅವನು ಅಳೋದಕ್ಕೆ ಶುರು ಮಾಡ್ತಾನೆ.
ಅಯ್ಯೋ ದೇವ್ರೇ, ನನ್ನ ಸತ್ಯಕ್ಕೆ ನನ್ನ ಹೆಂಡ್ತಿನೇ ಕಿತ್ಕೊಂಡ್ಬಿಟ್ಯಾ? ನನಗೆ ಏನ್ ಮಾಡ್ಲಿ?
ರಾಜೇಶ್ ಕೂಡ ಅಲ್ಲೇ ಸತ್ತೋಗ್ಬಿಡ್ತಾನೆ. ಅಣ್ಣ, ಅಪ್ಪ ಅಮ್ಮ ನಮ್ ಬಿಟ್ಟು ಹೋಗ್ಬಿಟ್ರಾ? ಈಗ ನಾವೇನ್ ಮಾಡೋದು?
ನಮ್ಮಿಬ್ರ ಹತ್ರ ಕಳ್ಕೊಳ್ಳೋದಕ್ಕೆ ಅಂತ ಈಗ ಏನು ಕೂಡ ಉಳ್ದಿಲ್ಲ.
ಕಮಲ್ ತನ್ನ ತಂದೆ ತಾಯಿ ಅಂತಿಮ ಸಂಸ್ಕಾರನ್ನ ಅಲ್ಲೇ ಮಾಡ್ತಾನೆ. ಅವರಿಬ್ರು ಹೊಟ್ಟೆ ಹಸುವಿಂದ ಕಾಡಲ್ಲೇ ಸುತ್ತಾಡ್ತಾ ಇರ್ತಾರೆ. ನಾಲ್ಕು ಕಡೆ ಬಂಜರ ಭೂಮಿ ಇತ್ತು.
ಸುಲೇಖ, ಈಗ ನಮ್ಮ ಹತ್ರ ಏನ್ ತಾನೇ ಉಳ್ದಿದೆ? ನಮ್ಮ ಮನೆ, ನಮ್ಮ ಹೊಲ. ಈಗ ಅಪ್ಪ ಅಮ್ಮ ಕೂಡ ನಮ್ಮನ್ನ ಬಿಟ್ಟೊಟ್ಟೋಗ್ಬಿಟ್ರು. ಈಗ ಈ ಪ್ರಪಂಚದಲ್ಲಿ ನಮ್ಗೆ ಅಂತ ಯಾರು ಕೂಡ ಇಲ್ಲ. ನಾವಿಬ್ರು ಸಿಟಿಗೆ ಹೋಗೋಣ, ಮತ್ತೆ ಯಾವತ್ತೂ ಕೂಡ ಈ ಊರಿಗೆ ವಾಪಸ್ ಬರೋದೇ ಬೇಡ, ಯಾವತ್ತೂ ಬೇಡ.
ಸುಲೇಖಾ ಉತ್ತರ ಕೊಡೋ ಅಷ್ಟ್ರಲ್ಲೇ ಕಮಲ್ ಅಚಾನಕ್ಕಾಗಿ ಏನೋ ನೋಡ್ತಾನೆ.
ಸುಲೇಖ, ಅಲ್ಲಿ ನೋಡು, ಆ ಕಲ್ಲು ಹೇಗ ಅನಿಸ್ತಾ ಇದೆ ಅಂದ್ರೆ ಅದು ಕುಣಿತಾ ಇದೆ ಅಂತ.
ಸುಲೇಖಾ ಆಶ್ಚರ್ಯದಿಂದ ನೋಡ್ತಾಳೆ. ಅಚಾನಕ್ಕಾಗಿ ಒಂದ್ ಕಲ್ಲು ಗಾಳಿಯಲ್ಲಿ ತೇಲ್ತಾ ಇರುತ್ತೆ. ನಾಲ್ಕು ಕಡೆ ಒಣಗಿರೋ ಮರಗಳು ಮತ್ತೆ ಯಾರೂ ಇಲ್ದೇ ಇರೋ ಕಾಡಲ್ಲಿ ಇದು ತುಂಬಾನೇ ಭಯಾನಕವಾಗಿತ್ತು. ಅಣ್ಣ, ಈ ಬಂಜರು ಭೂಮಿಯಲ್ಲಿ ಬೆಳೆಯೋದಲ್ದೆ ಈ ಕಲ್ಲು ಹೇಗ್ ಕುಣಿತಾ ಇದೆ? ಇದು ತುಂಬಾ ವಿಚಿತ್ರ ಅಲ್ವಾ? ಆಗ ಅಲ್ಲಿ ಒಬ್ಬ ಸಾಧು ಪ್ರತ್ಯಕ್ಷ ಆಗ್ತಾರೆ.
ನೀವು ಈ ಕಲ್ಲಿಂದ ಕಲ್ತ್ಕೋಬೇಕು. ನೋಡಿ, ಇದು ಕಳೆದ 5 ವರ್ಷಗಳಿಂದ ಬರಗಾಲ ನೋಡ್ತಾ ಇದೆ. ಈ ಕಲ್ಲು ಊರ್ನವರ ನೋವು ಕೂಡ ನೋಡ್ತಾ ಇದೆ. ಆದ್ರೆ ಇದರ ಆತ್ಮದಲ್ಲಿ ಒಂದೇ ಆಶಾಕಿರಣ ಇರೋದು, ಅದೇ ಕಾರಣಕ್ಕೆ ಅದು ನೃತ್ಯ ಮಾಡ್ತಾ ಇರೋದು. ಆದ್ರೆ ನಾವೇನ್ ಮಾಡೋದು ಬಾಬಾ, ನಾವೆಲ್ಲದನ್ನು ಕಳ್ಕೊಂಡ್ಬಿಡ್ತೀವಿ ಈಗ. ನಿಮ್ಮ ತಂದೆ ತಾಯಿ ಹಣೆಯಲ್ಲಿ ಹೀಗೆ ಬರ್ದಿತ್ತು, ಆದ್ರೆ ನಿಮ್ಮ ಹಣೆ ಬರಹದಲ್ಲಿ ಹೋರಾಟ ಕಾಣಿಸ್ತಾ ಇದೆ. ನಿನ್ನ ತಂದೆಗೆ ನಿನ್ನ ಮೇಲೆ ತುಂಬಾನೇ ಭರವಸೆ ಇತ್ತು. ನೀನು ಈ ಕಲ್ಲಿನಿಂದ ಸ್ಫೂರ್ತಿ ತಗೋಬೇಕು.
ಅದು ಒಂದು ಕಲ್ಲಾಗ್ಬಿಟ್ಟೆ ಧೈರ್ಯ ಕಳ್ಕೊಳ್ಳಿಲ್ಲ ಅಂದ್ಮೇಲೆ ನೀವು ಮನುಷ್ಯರಾಗಿ ಧೈರ್ಯ ಕಳ್ಕೊಂಡ್ರೆ ಏನ್ ಬಂತು ಹೇಳಿ? ಧೈರ್ಯ ಇರ್ಲಿ.
ಕಮಲ್ ಮತ್ತೆ ಸುಲೇಖಾ ಸಾಧು ಮಾತ್ ಕೇಳಿ ಯೋಚನೆ ಮಾಡಕ್ಕೆ ಶುರು ಮಾಡ್ತಾರೆ. ಅಣ್ಣ, ಬಾಬಾ ಸರಿಯಾಗಿ ಹೇಳ್ತಾ ಇದ್ದಾರೆ. ನಾವು ಸೋಲು ಒಪ್ಕೋಬಾರ್ದು. ಅಮ್ಮ ಅಪ್ಪನ್ನ ಸಾಯಿಸಿರೋನ್ನ ಸುಮ್ನೆ ಬಿಡಬಾರ್ದು. ಊರಿನ ಜನರ ಹಕ್ಕನ್ನ ನಾವು ವಾಪಸ್ ಕೊಡ್ಬೇಕು.
ಹಾ ಸುಲೇಖ, ನಾನು ಹೋರಾಡ್ತೀನಿ. ಜಮೀನ್ದಾರ ನಮ್ಮಿಂದ ಏನೆಲ್ಲ ಕಿತ್ಕೊಂಡು ಅದನ್ನೆಲ್ಲ ವಾಪಸ್ ತಗೊಂಡೇ ತಗೋತೀನಿ. ಇದು ನನ್ನ ಮಾತು.
ಸಾಧು ನಗ್ತಾ ಅಲ್ಲಿಂದ ಮಾಯವಾಗ್ಬಿಡ್ತಾನೆ. ಕಮಲ್ ಮತ್ತೆ ಸುಲೇಖಾ ವಾಪಸ್ ತಮ್ಮೂರ್ಗೆ ಬರ್ತಾರೆ. ಕಮಲ್ ಮತ್ತೆ ಸುಲೇಖಾ ಊರಿನ ಮಧ್ಯದಲ್ಲಿ ನಿಲ್ತಾರೆ ಮತ್ತೆ ಊರಿನ ಜನ ಅಲ್ಲಿ ಬಂದು ಸೇರ್ತಾರೆ. ಈಗ ಕಮಲ್ ಮಾತಾಡೋಕೆ ಶುರು ಮಾಡ್ತಾನೆ.
ಊರಿನ ಅಣ್ಣ ಮತ್ತೆ ಅಕ್ಕಂದಿರೇ, ಇದು ಹೆದರುವಂತ ಸಮಯ ಅಲ್ಲ. ಈ ಜಮೀನ್ದಾರ ನಿಮ್ಮ ಜಮೀನ್ನ, ನಿಮ್ಮ ಅಧಿಕಾರನ, ನಿಮ್ಮ ಹಣವನ್ನೆಲ್ಲ ಕಿತ್ಕೊಂಡಿದ್ದಾನೆ. ಅವನ್ ದಬ್ಬಾಳಿಕೆ ಇನ್ ಮುಂದೆ ನಡಿಬಾರ್ದು. ಈ ಹೋರಾಟ ಕೇವಲ ನಂದಷ್ಟೇ ಅಲ್ಲ, ಈ ಹೋರಾಟ ನಮ್ಮೆಲ್ಲಾರ್ದು.
ನಾವೆಲ್ಲರೂ ಒಗ್ಗಟ್ಟಾಗಿರ್ಬೇಕು. ಊರಿನ ಜನರೆಲ್ಲ ಒಪ್ಕೊಳ್ಳೋದಕ್ಕೆ ಶುರು ಮಾಡ್ತಾರೆ.
ಹಾ, ನೀವಿಬ್ರು ಸರಿಯಾಗಿ ಹೇಳ್ತಾ ಇದ್ದೀರಾ. ಒಂದ್ ವೇಳೆ ನಾವಿವತ್ ನಿಂತು ಹೋರಾಟ ಮಾಡ್ಲಿಲ್ಲ ಅಂದ್ರೆ ನಮ್ ಮುಂದಿನ ಪೀಳಿಗೆ ಕೂಡ ಇದನ್ನೇ ಅನ್ಭವಿಸ್ಬೇಕಾಗತ್ತೆ. ನಾನು ನಿಮ್ ಜೊತೆ ಇದ್ದೀನಿ.
ಕಮಲ್, ಸುಲೇಖಾ ಜಮೀನ್ದಾರ್ ಮನೆಗೆ ಹೋಗ್ತಾರೆ. ಮನೆ ಮುಂದೆ ಅನುಜ್ ಮತ್ತೆ ಅವನ್ ಗುಂಡಗಳು ನಿಂತಿರ್ತಾರೆ. ಅನುಜ್ ಅವರನ್ನೆಲ್ಲ ತಡಿತಾನೆ.
ನಿಂತ್ಕೊಳ್ಳಿ. ಒಂದ್ ವೇಳೆ ಯಾರಾದ್ರೂ ಬಂಗ್ಲೆಯಲ್ಲಿ ಕಾಲಿಟ್ರೆ ತುಂಬಾ ತೊಂದರೆ ಆಗುತ್ತೆ ನೋಡ್ತಾರೆ. ಅನೋಜ್, ನಿಮ್ ಊರಿನ ಜನರದ್ದು ತುಂಬಾ ಜಾಸ್ತಿ ಆಗ್ತಾ ಇದೆ. ನಿನ್ನ ಧಮಕಿಯಿಂದ ಯಾರು ಕೂಡ ಹೆದರ್ಕೊಳ್ಳೋದಿಲ್ಲ.
ಊರಿನ ಜನರು ಅನುಜನ್ನ ತಳ್ಬಿಡ್ತಾರೆ. ಮನೆ ಒಳಗಡೆ ಹೋಗ್ತಾರೆ. ಜಮೀನ್ದಾರ ಊರಿನ ಜನರನ್ನ ನೋಡಿ ಆಶ್ಚರ್ಯ ಆಗ್ತಾನೆ.
ಇದೇನ್ ಮಾಡ್ತಾ ಇದ್ದೀರಾ? ನಾನು ಯಾರು ಅಂತ ನಿಮ್ಗೆಲ್ಲ ಗೊತ್ತಿಲ್ವಾ?
ಹಾ, ನಮಗ್ ಗೊತ್ತು. ನೀನು ನಮ್ಮಮ್ಮ ಅಪ್ಪನ್ನ ಕೊಂದಿದೀಯಾ, ನಮ್ ಮನೆ ಮತ್ತೆ ಹೊಲನ ಕಿತ್ಕೊಂಡಿದೀಯಾ. ಈಗ ನಿನ್ ಸಮಯ ಮುಗೀತಾ ಬಂತು. ಊರಿನ ಜನರೆಲ್ಲ ಜಮೀನ್ದಾರನ್ನ ಹಿಡ್ಕೊಳ್ತಾರೆ. ಕಮಲ್ ಊರಿನ ಜನರಿಗೆಲ್ಲ ಜಮೀನ್ದಾರ್ ಕೊಟ್ಟ ಕಾಗ್ದನ ತೋರಿಸ್ತಾನೆ ಮತ್ತೆ ಹೇಳ್ತಾನೆ, ಕೋರ್ಟಲ್ಲಿ ಜಮೀನ್ದಾರನ ವಿರುದ್ಧವಾಗಿ ಈ ಸಾಕ್ಷಿನ ಇಡ್ಬೋದು ಅಂತ. ಜಮೀನ್ದಾರ ಹೆದರ್ಕೊಳ್ತಾನೆ.
ನಾನೇನೆಲ್ಲ ಮಾಡಿದ್ನು ಅದನ್ನ ದುರಾಸೆಯಿಂದ ಮಾಡಿದ್ದು. ನಾವು ನಿನ್ನ ಯಾವತ್ತೂ ಕ್ಷಮಿಸೋದಿಲ್ಲ. ನೀನ್ ಮಾಡಿರುವಂತ ತಪ್ಪಿಗೆ ನಿನಗೆ ಕಾನೂನೇ ಶಿಕ್ಷೆ ಕೊಡುತ್ತೆ.
ಊರಿನ ಜನರೆಲ್ಲ ಸೇರಿ ಜಮೀನ್ದಾರನ್ನ ಜೈಲ್ಗೆ ಹಾಕ್ತಾರೆ. ಜಮೀನ್ದಾರನ ಮನೆ, ಆಸ್ತಿ ಊರಿನ ಜನರಿಗೆ ವಾಪಸ್ ಕೊಡ್ತಾರೆ. ಮಾರನೆಯ ದಿನ ಕಮಲ್ ತನ್ನ ತಂಗಿಗೆ ಹೇಳ್ತಾನೆ,
ನಾವು ಅವತ್ತು ಒಂದು ಕಲ್ಲಿಂದ ಕಲ್ತ್ಕೊಂಡ್ವಿ. ನಾವ್ ಯಾವತ್ತು ಕಷ್ಟ ಮೆಟ್ಟಿ ದೃಢವಾಗಿ ನಿಂತ್ಕೋತೀವೋ ಅಲ್ಲಿ ತನಕ ನಮ್ಮ ಉದ್ದೇಶ ಸಾಯೋದಿಲ್ಲ. ಆ ಕಲ್ಲು 5 ವರ್ಷದಿಂದ ಡ್ಯಾನ್ಸ್ ಮಾಡ್ತಾ ಇತ್ತು, ಅದು ಆ ಬಿಸಿಲಲ್ಲಿ. ಅದನ್ನ ನೋಡಿ ನಾವು ಕೂಡ ಸೋಲೊಪ್ಕೊಳ್ಳಿಲ್ಲ. ಇವತ್ ನಾವು ನಮ್ಮ ತಂದೆ ತಾಯಿ ಹೆಸರನ್ನ ಬೆಳೆಸಿದೀವಿ, ಹಾಗೆ ಅವ್ರ ಜಮೀನು ಮತ್ತೆ ಅವ್ರ ಹೆಸರನ್ನ ಕೂಡ ನಾವ್ ಯಾವತ್ತು ನೆನಪಲ್ಲಿ ಇಟ್ಕೋಬೇಕು. ಎಲ್ಲ ಯುದ್ಧದಲ್ಲೂ ಕೂಡ ಆ ನೃತ್ಯ ಮಾಡ್ತಿದ್ದ ಕಲ್ಲಿನ ಹಾಗೆ ನಾವ್ ಯಾವತ್ತು ಸೋಲೊಪ್ಕೋಬಾರ್ದು, ಯಾವತ್ತು ಕೂಡ.
ತನ್ನ ಅಣ್ಣನ್ ಮಾತು ಕೇಳಿಸ್ಕೊಂಡು ಸುಲೇಖಾ ಅಳೋಕೆ ಶುರು ಮಾಡ್ತಾಳೆ. ಯಾಕಂದ್ರೆ ಕಮಲ್ ಸರಿಯಾಗಿ ಹೇಳ್ದ.
Koo Koo TV.